ಅಣ್ಣ, ಏನಿಲ್ಲ, ಮ್ಯಾಕ್ಸು ಮ್ಯಾಕ್ಸಿಮಮ್ ಆಗಿ ತುಂಬಾ ಚೆನ್ನಾಗಿ ಸಿಕ್ಕಿದೆ ನಮಗೆ. ಮತ್ತೆ welcome to Sandalwood ಅಂತ ಕಿಚ್ಚ ಬಾಸು ತಲೆ ಮೇಲೆ ತಟ್ಟಿ ತಟ್ಟಿ ಕರ್ದಿದ್ದಾರೆ. ಒಂದ್ ಸಿನಿಮಾ ನೋಡೋಣ ಇಷ್ಟೇ. Thank you, Jai Kichcha boss.
ಏನ್ ಸರ್ ಅದು ಫೈಟಿಂಗು ಫುಲ್ ಸೂಪರ್.
ಚೆನ್ನಾಗಿದೆ.
Super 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 story.
ಕನ್ನಡದ ಎರಡು ಬಹು ನಿರೀಕ್ಷೆಯ ಸಿನಿಮಾಗಳು 5 ದಿನಗಳ ಅಂತರದಲ್ಲಿ ಬಿಡುಗಡೆಯಾಗಿದ್ದು ಸಿನಿಮಾ ಮಂದಿಯಲ್ಲಿ ಆತಂಕ ಮೂಡಿಸಿತ್ತು. ಒಂದು ಕಡೆ ಉಪೇಂದ್ರ ನಿರ್ದೇಶಿಸಿದ ಯು ಐ, ಇನ್ನೊಂದು ಕಡೆ Kichcha Sudeep ಸಿನಿಮಾ ಮ್ಯಾಕ್ಸ್. ಎರಡೂ ಸಿನಿಮಾಗಳು 2 ವಾರ ಗ್ಯಾಪ್ ಕೊಡದೆ ಬಿಡುಗಡೆಯಾಗ್ತಿರುವುದು ಇಬ್ಬರ ಅಭಿಮಾನಿಗಳಲ್ಲೂ ಆತಂಕ ಮೂಡಿಸಿತ್ತು. ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಮೂಡಿನಲ್ಲಿ ಇರುವ ಜನರಿಗೆ ಎಂಟರ್ಟೈನ್ ಮಾಡುವುದಕ್ಕೆ ಮ್ಯಾಕ್ಸ್ ಸಿನಿಮಾ ತುದಿಗಾಲಲ್ಲಿ ನಿಂತಿತ್ತು. ನಿರೀಕ್ಷೆ ಮಾಡಿದಂತೆ ಮ್ಯಾಕ್ಸ್ ಸಿನಿಮಾ ಅದ್ಧೂರಿಯಾಗಿ ನಿನ್ನೆ ಬಿಡುಗಡೆಯಾಗಿತ್ತು. ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಟುಕೊಂಡು ರಿಲೀಸ್ ಆಗಿದ್ದ ಈ ಸಿನಿಮಾಗೆ ಮೊದಲ ದಿನ ಮಸ್ತ್ ರೆಸ್ಪಾನ್ಸ್ ಸಿಕ್ಕಿದೆ. ಫಸ್ಟ್ ಡೇ ಫಸ್ಟ್ ಶೋನೇ ಸಿನಿಮಾಗೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದ್ರಿಂದ ಕರ್ನಾಟಕದಾದ್ಯಂತ ಸುಮಾರು 88%ರಷ್ಟು ಆಕ್ಯುಪೆನ್ಸಿ ಇತ್ತು ಎಂದು ವಿತರಕರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಅಡ್ವಾನ್ಸ್ ಬುಕ್ಕಿಂಗ್ ಕೂಡ ಸಖತ್ತಾಗಿಯೇ ಆಗಿದೆ. ಹೀಗಾಗಿ ಮ್ಯಾಕ್ಸ್ ಮೊದಲ ದಿನದ ಕಲೆಕ್ಷನ್ ಎಷ್ಟು ಎನ್ನುವ ಲೆಕ್ಕಾಚಾರ ಶುರುವಾಗಿದೆ. Kichcha Sudeep ಸಿನಿಮಾ ಸುಮಾರು 2.5 ವರ್ಷಗಳ ಬಳಿಕ ರಿಲೀಸ್ ಆಗ್ತಿದೆ. ವಿಕ್ರಾಂತ್ ರೋಣ ಬಳಿಕ ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ ನಿರೀಕ್ಷೆ ಏನು ಕಮ್ಮಿ ಇರಲಿಲ್ಲ. ಮೊದಲ ದಿನ ಸಿನಿಮಾಗೆ ನಿರೀಕ್ಷೆ ಮಾಡಿದಂತೆ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಸುಮಾರು 930 ಸ್ಕ್ರೀನ್ಗಳಲ್ಲಿ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿತ್ತು. ಈ ಲೆಕ್ಕಾಚಾರದ ಪ್ರಕಾರ ಮ್ಯಾಕ್ಸ್ ಮೊದಲ ದಿನ 8.50 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಎಂದು ಸ್ಯಾಕ್ನಿಲ್ಕ್ ವೆಬ್ ಪೋರ್ಟಲ್ ವರದಿ ಮಾಡಿದೆ. ಇತ್ತ ವಿತರಕರ ವಲಯದಲ್ಲಿ ಈ ಲೆಕ್ಕಾಚಾರ ಇನ್ನೂ ಹೆಚ್ಚಾಗಬಹುದೆಂದು ಹೇಳ್ತಿದ್ದಾರೆ. ಇನ್ನು Kichcha Sudeep ಸಿನಿಮಾ ಮ್ಯಾಕ್ಸ್ಗೆ ಅಡ್ವಾನ್ಸ್ ಬುಕ್ಕಿಂಗ್ ಸಖತ್ತಾಗಿ ಆಗಿತ್ತು. ಕರ್ನಾಟಕದಾದ್ಯಂತ ಸುಮಾರು 1 ಲಕ್ಷಕ್ಕೂ ಅಧಿಕ ಟಿಕೆಟ್ಗಳು ಖರೀದಿಯಾಗಿದ್ರು. ಆ ಹಿನ್ನೆಲೆಯಲ್ಲಿ ಬಿಡುಗಡೆಗೂ ಮುನ್ನವೇ ಮ್ಯಾಕ್ಸ್ ಸುಮಾರು 2.50 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಇನ್ನು ಥಿಯೇಟರ್ಗೆ ಬಂದು ಖರೀದಿ ಮಾಡಿದವರು ಹೆಚ್ಚಾಗಿದ್ದಾರೆ. ಅದೆಲ್ಲವೂ ಸೇರಿ ದೊಡ್ಡ ಮೊತ್ತವೇ ಕಲೆಕ್ಷನ್ ಆಗಿದೆ. ಕಿಚ್ಚ Sudeep ಗೆ ವಿಶ್ವದಾದ್ಯಂತ ಅಭಿಮಾನಿಗಳು ಇದ್ದಾರೆ. ಆದರೆ ಮ್ಯಾಕ್ಸ್ ಮೊದಲು ಕರ್ನಾಟಕದಲ್ಲಿ ರಿಲೀಸ್ ಆಗಿದ್ರಿಂದ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಆಗಿತ್ತು ಅನ್ನೋದನ್ನ ಸ್ಯಾಕ್ನಿಲ್ಕ್ ವೆಬ್ ಪೋರ್ಟಲ್ ವರದಿ ಮಾಡಿದೆ. ಈ ಪ್ರಕಾರ ಶಿವಮೊಗ್ಗದಲ್ಲಿ ಅತಿ ಹೆಚ್ಚು 96.75%ರಷ್ಟು ಅಕ್ಯುಪೆನ್ಸಿ ಇತ್ತು. ರಾಯಚೂರಿನಲ್ಲಿ 94ರಷ್ಟು, ಮೈಸೂರಿನಲ್ಲಿ 93, ತುಮಕೂರಿನಲ್ಲಿ 92.50%, ಇನ್ನೂ ಹಲವೆಡೆ ಹೆಚ್ಚು ಉತ್ತಮ ಕಲೆಕ್ಷನ್ ಆಗಿದೆ. 2 ದಿನ ಮುನ್ನವೇ max release ಆಗಿದೆ. ಹೀಗಾಗಿ ಇನ್ನುಳಿದ 3 ದಿನಗಳಲ್ಲಿ ಕಲೆಕ್ಷನ್ ಹೇಗಿರುತ್ತೆ ಅನ್ನೋ ಕುತೂಹಲ ಇದೆ. ಸಿನಿಮಾ ಈಗಾಗಲೇ ರಿಲೀಸ್ ಆಗಿದ್ದು ಮೊದಲ ದಿನ ಮಸ್ತ್ ಕಲೆಕ್ಷನ್ ಮಾಡಿದೆ. ಇನ್ನು ಉಳಿದ 4 ದಿನಗಳಲ್ಲಿ 30 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ರೂ ಸಿನಿಮಾ ಗೆದ್ದಂತೆ.